ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಎಲ್ರಿಗೂ ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗೆ, ಎಲ್ಲ ಕರ್ನಾಟಕದ ಜನತೆಗೆ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಆಗ ಇವತ್ತು ಫ್ರೆಂಡ್ಸ್ ಆಗಸ್ಟ್ 15. ಎಲ್ರಿಗೂ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇನ್ನು ಫ್ರೆಂಡ್ಸ್ ಬನ್ನಿ, ಇವತ್ತು ನನ್ನ ಡೈಲಿ ರೋಟೀನ್ ವಿಡಿಯೋ ಯಾವ ಥರ ಇರುತ್ತೆ. ಫ್ರೆಂಡ್ಸ್ ನೋಡಿ, ನಾನು ಇವತ್ತು ಸ್ವತಂತ್ರ ದಿನಾಚರಣೆ ಅಂದ್ಬಿಟ್ಟು ಇಷ್ಟೊಂದು ಬಳೆ ಹಾಕ್ಕೊಂಡು ರೀಲ್ಸ್ನ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಫ್ರೆಂಡ್ಸ್ ಈ ಥರ ಹಾಕ್ಕೊಂಡಿದ್ದೀನಿ ಬಳೆ ನೋಡಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಮಾಮೂಲಿ ನಾನು ಜಡೆನ ನೋಡಿ ಜುಟ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ಇದು ಗ್ರೀನ್ ಯಾಕೆ ಹಾಕೊಂಡೆ ಅಂದರೆ ಇದು ರೆಡ್ ಐತೆ ಮತ್ತು ವೈಟು ಐತಲ್ಲ, ಹೆಂಗೂ ಇವತ್ತು ಆಗಸ್ಟ್ 15 ಅಲ್ವಾ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ನಾನು ಈ ಥರ ಸ್ಯಾರಿನ ವೇರ್ ಮಾಡಿದ್ದೀನಿ. ಇನ್ನೊಂದು ಗ್ರೀನ್ ಇತ್ತು, ಬರೀ ಒಂದೇ ಗ್ರೀನ್ ಯಾಕೆ. ಇನ್ನು ನನ್ನ ಬ್ಯಾಕ್ ಸೈಡಲ್ಲಿ ಆಲ್ರೆಡಿ ನೋಡಿ ಗ್ರೀನು, ಯೆಲ್ಲೋ ಮತ್ತು ಆರೆಂಜ್, ಕೇಸರಿ ಕಲರ್ ಮೂರು ಐತಲ್ಲ. ಹೌದು ಫ್ರೆಂಡ್ಸ್, ಕರೆಕ್ಟ್ ಆಯಿತು. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್, ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ಫ್ರೆಂಡ್ಸ್ ಬನ್ನಿ, ಇವತ್ತು ಶುಕ್ರವಾರ ಆಗಸ್ಟ್ 15, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ ಬನ್ನಿ. ನನಗೇನು ಜಾಸ್ತಿ ಗೊತ್ತಿಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರೋಷ್ಟು ಮಾತ್ರ ಮಾತಾಡ್ತೀನಿ. ಫ್ರೆಂಡ್ಸ್ ನೋಡಿ, ಆವಾಗ ನಮಗೆಲ್ಲ ಸ್ವಾತಂತ್ರ್ಯ ಸಿಗಬೇಕು ಅಂದ್ರೆ ಎಷ್ಟೊಂದು ಜನ ಜೈಲಿಗೆ ಹೋಗಿದ್ದಾರೆ. ಮತ್ತು ಇಂದಿರಾ ಗಾಂಧಿ, ಇದು ಇವರು ಯಾವ ಗಾಂಧಿ ದುಡ್ಡಲ್ಲಿರೋದು, ಗಾಂಧೀಜಿ ಫ್ರೆಂಡ್ಸ್, ಸಾರಿ ಗಾಂಧೀಜಿ ಮತ್ತು ಇವರು ಎಲ್ಲರೂ ಎಷ್ಟೊಂದು ಹೋರಾಟ ಮಾಡಿದ್ದಾರೆ. ಆಮೇಲೆ ಫ್ರೆಂಡ್ಸ್ ಇವತ್ತು ನೋಡಿದ್ದೀರಾ ಫಿಲಮಲ್ಲಿ ವೀರಪ್ಪ ನಾಯಕ ಮುತ್ತಪ್ಪ ರೈ ಅನ್ನೋರಿಗೆ ಜಾಸ್ತಿ ಶಿಕ್ಷೆ ಕೊಟ್ಟಿದ್ರು ಅಂತ. ಇವತ್ತು ಟಿವಿನಲ್ಲೂ ಫ್ರೆಂಡ್ಸ್ ವೀರಪ್ಪ ನಾಯಕ ಫಿಲಮ್ ಬತ್ತೈತೆ. ಅದರಲ್ಲಿ ನೋಡಿದ್ದೀರಾ ವಿಷ್ಣುವರ್ಧನು ಇದು ರೇಷ್ಮೆದು ದಾರದ್ದು ಬಾವುಟ ಮಾಡೋಕ್ಕೆ ಎಣಿತಾರಲ್ಲ, ಆ ಮಿಷನ್ನೆಲ್ಲ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಅದರಲ್ಲೂ ಫ್ರೆಂಡ್ಸ್ ಶ್ರುತಿ ಅವ್ರದ್ದು ಇದು ನಟನೆ ಅಂತೂ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಇನ್ನು ಫ್ರೆಂಡ್ಸ್ ಅದೇ ನಮ್ಮ ಮನೇಲಿ ಫಿಲಮ್ ಇಷ್ಟೋ ತನಕ 9 ಗಂಟೆಗೆ ಸ್ಟಾರ್ಟ್ ಆಗಿತ್ತು. 9 ಗಂಟೆಗೆ ಸ್ಟಾರ್ಟ್ ಆಗಿ 11 ಗಂಟೆಗೆ ಮುಗ್ದೋಯ್ತು. ಯಾವ ವರ್ಷನಾದರೂ ನೋಡಿ ಫ್ರೆಂಡ್ಸ್ ಅದು 12 ಗಂಟೆಗೆ ಮುಗೀತಾ, 11:30 12 ಗಂಟೆಗೆ ಮುಗ್ದಿರಬೇಕು ಫ್ರೆಂಡ್ಸ್. ಯಾವ ವರ್ಷನೇ ನೋಡಿ ವೀರಪ್ಪ ನಾಯಕ್ ಫಿಲಮ್ ಹಾಕೇ ಹಾಕ್ತಾರೆ. ಯಾಕೆ ಅಂದರೆ ಫ್ರೆಂಡ್ಸ್ ಅದರಲ್ಲಿ ಸ್ವತಂತ್ರ ದಿನಾಚರಣೆಗೋಸ್ಕರ ಯಾವ ಥರ ಹೋರಾಡಿದರು, ಸ್ವಾತಂತ್ರ್ಯಕ್ಕೋಸ್ಕರ ಏನೆಲ್ಲ ಮಾಡಿದ್ರು ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಆ ಫಿಲಮಲ್ಲಿ ಪೂರ್ತಿ ತೋರಿಸಿದ್ದಾರೆ. ಅದಕ್ಕೋಸ್ಕರ ಯಾವಾಗ ನೋಡಿ ನಾನು ನೋಡಿದ್ದೀನಿ ಆ ಫಿಲಮ್ನ ಹಾಕೇ ಹಾಕ್ತಾರೆ ಆಗಸ್ಟ್ 15ರಲ್ಲಿ. ಇನ್ನು ಫ್ರೆಂಡ್ಸ್ ನಾನು ಈ ಸ್ಕ್ರೀನ್ ಯಾಕೆ ತೆಗ್ದಿಲ್ಲ ಅಂತ ಆಲ್ರೆಡಿ ನಿಮಗೆ ನಿನ್ನೆನೂ ಹೇಳಿದ್ದೀನಿ. ಗೌರಿ ಹಬ್ಬಕ್ಕೆ ಮತ್ತೆ ಹಾಕ್ಬೇಕಲ್ಲ ಅಂತ ನಾನು ಅದನ್ನು ಹಾಗೆ ಇಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್ ಮತ್ತು ನೋಡಿ ಅಲ್ಲಿ ಅದು ಒಂದು ಅರ್ಕ ಅಂತ ಒಂದು ಊರಲ್ಲಿ ಎಲ್ಲ ಬಾವುಟನೂ ರೆಡಿ ಮಾಡೋದು. ಅದನ್ನು ಇವಾಗ ನೋಡಿ ಟಿವಿನಲ್ಲಿ ಪೂರ್ತಿ ಅದ್ರ ಬಗ್ಗೆನೇ ಹೇಳಿದ್ದಾರೆ. ಅದು ಬಾವುಟ ನೇಯ್ಯೋದು ಯಾವ ಥರ, ಎಲ್ಲಿಂದ ಬರುತ್ತೆ ಅಂತ ಎಲ್ಲ ಪೂರ್ತಿ ಆ ಫಿಲಮಲ್ಲಿ ತೋರಿಸಿದ್ದಾರೆ ಫ್ರೆಂಡ್ಸ್. ಈಗ ಬೆಳಗ್ಗೆ ವೀರಪ್ಪ ನಾಯಕ ಹಾಕಿದ್ರು, ಆದರೆ ಫ್ರೆಂಡ್ಸ್ ಇವತ್ತು ಸಾಯಂಕಾಲನೂ ಹಾಕಿರ್ತಾರೆ, ಎಷ್ಟೋ ಚಾನಲಲ್ಲಿ ಹಾಕಿರ್ತಾರೆ. ಮನೇಲಿರೋರೆಲ್ಲ ನೋಡಿ ಅದರಲ್ಲೂ ಫ್ರೆಂಡ್ಸ್ ಹಾಡು ತುಂಬಾ ಚೆನ್ನಾಗಿದೆ ಮತ್ತು ಫಿಲಮ್ಮು ಚೆನ್ನಾಗಿದೆ ನೋಡಿ. ಅದರಲ್ಲಿ ಹೆಂಗೆ ತಾಯಿಗೆ ಅವನು ಸಾಯಿಸೋದು ಮತ್ತು ತಾಯಿ ಬಂದು ಅವನ್ನ ಯಾವ ರೀತಿ ಸಾಕೋದು, ಮನೇಲೇ ಒಬ್ಬ ಕಳ್ಳ ಇದ್ರೂ ಮನೇಲಿ ತಂದೆ ತಾಯಿಗೆ ಯಾವ ರೀತಿ ಗೊತ್ತಾಗಲ್ಲ ನೋಡಿ. ಒಬ್ಬ ತಂದೆ ಬಂದು ಒಬ್ಬ ಸ್ಕೂಲ್ ಟೀಚರ್ ಆದರೆ ಮಗನ್ನ, ನನ್ನ ಮಗನು ನನ್ನ ಥರನೇ ಒಳ್ಳೆ ತಂದಲ್ಲಿ ಬೆಳೆಸಬೇಕು ಅಂತ ಅವನ ಮನಸ್ಸಲ್ಲಿ ಆಸೆ ಇಟ್ಕೊಂಡಿದ್ರೆ, ಆದರೆ ಅವನ ಮಕ್ಕಳಿಗೆ ಬೇರೆ ರೀತಿಯೇ ಆಸೆ ಬಂದಿರುತ್ತೆ. ಇದರಲ್ಲೂ ಫ್ರೆಂಡ್ಸ್ ಸೇಮು ನೋಡಿ, ಅವನು ತುಂಬ ನಿಷ್ಠಾವಂತ ಅಧಿಕಾರಿ ಥರ ನಡ್ಕೋತಾ ಇರ್ತಾನೆ ಈ ಫಿಲಮಲ್ಲಿ. ಹೀರೋ ಬಂದು ವಿಷ್ಣುವರ್ಧನ್ ಸಾರು. ಆದರೆ ಅವ್ರ ಮನೆಯಲ್ಲೇ ಅವರ ರಿಲೇಷನ್, ಅವರ ತಮ್ಮಂದರೆ ಅವನ್ನ ದಾರಿ ಕೆಡಿಸಿ ಅವನಿಗೆ ಕೆಟ್ಟ ಬುದ್ಧಿ ಕಲಿಸ್ತಾ ಇರ್ತಾರೆ. ಯಾವತ್ತು ನೋಡಿ ಫ್ರೆಂಡ್ಸ್, ಒಳ್ಳೆಯವ್ರ ಮನೇಲಿ ಒಳ್ಳೆ ತಂದಲ್ಲಿ ಬೆಳೆಯೋದು ಮಕ್ಕಳು ಎಷ್ಟೋ ಅಪರೂಪ, ಜಾಸ್ತಿ ಇಲ್ಲ ನೋಡಿ. ಇವಾಗ ಒಬ್ಬ ತಂದೆ ಪೊಲೀಸ್ ಆದರೆ ಅವ್ರ ಮಗನೂ ಪೊಲೀಸೇ ಆಗಬೇಕು ಅಂತ ಒಬ್ಬೊಬ್ರಿಗೆ ಒಂದೊಂದು ಆಸೆ ಇರುತ್ತೆ. ನನ್ನ ಮಗ ಡಾಕ್ಟ್ರ್ ಆಗಬೇಕು, ನನ್ನ ಮಗ ಸ್ಕೂಲ್ ಮಾಸ್ಟ್ರ್ ಆಗಬೇಕು, ಒಂದು ಇಂಜಿನಿಯರು ಏನೋ ಒಂದು ಆಗಬೇಕು ಅಂತ ಆಸೆ ಹೊತ್ಕೊಂಡಿರ್ತಾರೆ. ಆದರೆ ಅವ್ರು ಆಗಲ್ಲ, ಏನೂ ಆಗಬಾರ್ದು ಅಂತ ಅಂದ್ಕೊಂಡಿರ್ತಾರಲ್ಲ ಫ್ರೆಂಡ್ಸ್, ಅವ್ರ ಮಕ್ಕಳೇ ಎಲ್ಲನೂ ಆಯ್ತಾರೆ. ಹಂಗಾಗಿ ಈ ಫಿಲಮಲ್ಲಿ ಫ್ರೆಂಡ್ಸ್ ಫುಲ್ ಸ್ಟೋರಿ ತುಂಬಾ ಚೆನ್ನಾಗಿದೆ. ಆಮೇಲೆ ನೋಡಿ, ಅವನು ಒಂದು ಭಾರತದ ಬಾವುಟಕ್ಕೆ ಅವನು ಅವಮಾನ ಮಾಡೋಕ್ಕೆ ಬರ್ತಾ ಇರ್ತಾನೆ. ಅದಕ್ಕೆ ನಮ್ಮ ವಿಷ್ಣುವರ್ಧನ್ ಅವರು ಒಂದು ಕೈನೇ ಕತ್ತರಿಸಾಕ್ಬಿಡ್ತಾರೆ. ಅದು ಅಷ್ಟು ಎಷ್ಟು ಗೌರವ ಕೊಡಬೇಕು ಆ ಬಾವುಟಕ್ಕೆ ಅನ್ನೋದನ್ನ ಫ್ರೆಂಡ್ಸ್ ಈ ಫಿಲಮ್ ನೋಡಿ ತಿಳ್ಕೊಬೇಕು. ಇನ್ನು ಇವತ್ತೊಂದು 2 ಸಲ 3 ಸಲ ಎಲ್ಲ ಚಾನಲಲ್ಲೂ ಫ್ರೆಂಡ್ಸ್ ಹಾಕಿರ್ತಾರೆ. ಇನ್ನು ಫ್ರೆಂಡ್ಸ್, ನಾನು ಹೋದ ವರ್ಷ ಫಸ್ಟ್ ಶಿಫ್ಟ್ ಇದ್ದೆ ನಾನು ವರ್ಕ್ ಮಾಡೋ ಪ್ಲೇಸಲ್ಲಿ. ಆಗ ನಾನು ನಮ್ಮ ಇದರಲ್ಲಿ ನಮ್ಮ ಬಾಸು ಮತ್ತು CO ಎಲ್ಲರೂ ಬಾವುಟ ಎಳೆಯೋದನ್ನ ವೀಡಿಯೋ ಹಾಕಿದೆ. ಈ ವರ್ಷ ಫ್ರೆಂಡ್ಸ್ ನಂದು ಸೆಕೆಂಡ್ ಶಿಫ್ಟು 1 ಗಂಟೆಗೆ ನಾನು ಡ್ಯೂಟಿಗೆ ಹೋಗೋದು. ಈಗ ಯಾರು ನಮ್ಮ ಸೂಪರ್ವೈಸರ್ಗಳು ಯಾರೂ ಕಳಿಸಿ ಇಲ್ಲ, ನಾನು ಹಾಕಿನೂ ಇಲ್ಲ. ಇನ್ನು ಫ್ರೆಂಡ್ಸ್, ನಾವು ಸ್ಕೂಲ್ಗೆ ಹೋಗುವಾಗೆಲ್ಲ ಫ್ರೆಂಡ್ಸ್ ನಮಗೆ ಸ್ವಾತಂತ್ರ್ಯ ದಿನಾಚರಣೆ ಬಂದರೆ ನೋಡಿ ಲೆಜಿಮ್ಸ್ ಆಡಿಸೋದು ಅದೇ ಗೊತ್ತಾ ಫ್ರೆಂಡ್ಸ್, ಈ ಥರ ಹಿಂಗೆ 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 ಅಂತ ಆಡಿಸೋದು, ಮತ್ತು ಡಂಬಲ್ಸು ಈ ಥರ ಆಡೋದು. ನಮಗೆ ಫ್ರೆಂಡ್ಸ್ ನಮ್ಮ ಊರಲ್ಲಿ, ನಮ್ಮೂರು ಬಂದು ಹಳ್ಳಿ, ಅಲ್ಲಿ 7ನೇ ಕ್ಲಾಸ್ ತನಕ. ಮತ್ತು ನಮಗೆ ದಿನಾಚರಣೆ ಒಂದು ತಿಂಗಳು ಮುಂಚೆನೇ ಫ್ರೆಂಡ್ಸ್ ನಾವೆಲ್ಲ ನಮಗೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಸೋರು, ಹಾಡು ಹೇಳೋದು ಮತ್ತು ಇದೆಲ್ಲ ಮಾಡ್ತಾಯಿದ್ರು. ಈಗ ಫ್ರೆಂಡ್ಸ್ ಸ್ವಾತಂತ್ರ್ಯ ದಿನಾಚರಣೆ ಬಂದರೆ ನಮಗೆಲ್ಲ ನೆನಪಾಗುತ್ತೆ. ಇನ್ನೂ ಆಲ್ರೆಡಿ ನಮ್ಮ ಮಕ್ಕಳೆಲ್ಲ ಅಲ್ಲೇ ಕೆಲಸ ಮಾಡ್ತಾವ್ರೆ ಬಿಡಿ, ಅವ್ರದ್ದು ಯಾವ ಸ್ಕೂಲು ಕಾಲೇಜು ಯಾವುದಿಲ್ಲ, ಇವತ್ತು ಆಲ್ರೆಡಿ ರಜಾ. ಆದರೆ ಫ್ರೆಂಡ್ಸ್ ಸ್ಕೂಲ್ ಲೈಫು ನೆನಪಾಗುತ್ತೆ ಸ್ವತಂತ್ರ ದಿನಾಚರಣೆ ಬಂದರೆ. ಯಾರಿಗೆಲ್ಲ ನೆನಪಾಗುತ್ತೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ನನಗಂತೂ ತುಂಬಾ ನೆನಪಾಗುತ್ತೆ. ಇನ್ನು ನನ್ನ ಫ್ರೆಂಡ್ಸ್ ಎಲ್ಲರ ಜೊತೆ ನಾನು ಯಾವ ರೀತಿ ಡ್ಯಾನ್ಸ್ ಮಾಡ್ತಾಯಿದ್ದೆ, ಯಾವ ರೀತಿ ನಾನು ನಮಗೆ ಯೂನಿಫಾರ್ಮು. ಆಮೇಲೆ ಫ್ರೆಂಡ್ಸ್ ನನಗೆ ಮೇಯ್ನು ನೆನಪಾಗೋದು ಈ ಸ್ವತಂತ್ರ ದಿನಾಚರಣೆ ಬಂದರೆ ಫ್ರೆಂಡ್ಸ್, ನಾನು 7th ಓದಬೇಕಾದ್ರೆ ನನಗೆ ಯೂನಿಫಾರ್ಮ್ ಅಳತೆ ಕೊಡೋಕ್ಕೆ ಹೊಳೆ ನರಸೀಪುರನೇ ನಮ್ಗೆ ಹತ್ರ ಫ್ರೆಂಡ್ಸ್. ಹೊಳೆ ನರಸೀಪುರಕ್ಕೆ ನಮ್ಮ ಅಣ್ಣನ ಸೈಕಲ್ಲು ಆವಾಗ ಫ್ರೆಂಡ್ಸ್, ಗಾಡಿ ಏನಿಲ್ಲ.
ಸೈಕಲಲ್ಲಿ ಹೋಗ್ಬೇಕಾದ್ರೆ ಫ್ರೆಂಡ್ಸ್ ನಾನು ಹಿಂದೆ ಬಿದ್ದಿರೋದೇ ನಮ್ಮ ಅಣ್ಣನಿಗೆ ಗೊತ್ತಿಲ್ಲ. ಮುಂದೆ ಅವನು ಆಲ್ರೆಡಿ ಸೈಕಲ್ ಓಡಿಸ್ಕೊಂಡು ಹೋಗಿದ್ದಾನೆ. ನಾನು ಅಲ್ಲೇ ಬಿದ್ದು ಜ್ಞಾನ ಎಲ್ಲ ತಪ್ಪಿ ಹೋಗಿದ್ದೀನಿ. ಮತ್ತು ಅಲ್ಲಿ ಫ್ರೆಂಡ್ಸ್ ಒಂದು 2-3 ಸಾವಾಗಿತ್ತು ಆ ಜಾಗದಲ್ಲಿ. ಮತ್ತು ಆ ಕಡೆಯಿಂದ ಹಾಸಿಗೆ ಮಾಡೋರು ಬಂದಾಗ ಅವರ ಹಾಸಿಗೆ ಗಾಡಿ ಮೇಲೆ ಫ್ರೆಂಡ್ಸ್ ನನ್ನನ್ನು ಮನೆಗೆ ಕರ್ಕೊಂಡು ಬಂದು ಮಲಗಿಸಿದ್ರು. ನನಗೆ ಜ್ಞಾನ ಬಂದಿರಲಿಲ್ಲ. ಆಗ ತಲೆಯೆಲ್ಲ ಇಷ್ಟು ಭಾರ ಆಗಿತ್ತು ನನಗೆ ಫ್ರೆಂಡ್ಸ್. ಆಮೇಲೆ ಅವರು ಹೇಳಿದ್ದು ಅಷ್ಟು ನಾನು ಒದ್ದಾಡ್ತಾ ಇದ್ನಂತೆ. ಅಲ್ಲಿ ಆ ಜಾಗದಲ್ಲಿ ಫ್ರೆಂಡ್ಸ್ ಒಂದು ಗಾಡಿ ಬಿದ್ದೋಗಿ, ಗಾಡಿ ಮತ್ತು ಏನೋ ಆಕ್ಸಿಡೆಂಟ್ ಥರ ಆಗಿ ಅಲ್ಲಿ ಕೊಲೆ ಸತ್ತೋಗಿದ್ರು ಒಂದು 2-3 ಎಳ. ನಮ್ಮೂರ ಹತ್ರ ಕಡವಿನಕೋಟೆ ಅಂತ ಬರುತ್ತೆ ಫ್ರೆಂಡ್ಸ್. ಆ ಜಾಗದಲ್ಲಿ ನನಗೆ ಅದು ಬೇಗ ನೆನಪಿಗೆ ಬರುತ್ತೆ ಈ ಸ್ವತಂತ್ರ ದಿನಾಚರಣೆಯಲ್ಲಿ. ಅದು ಏನಕ್ಕೆ ನಮ್ಮ ಅಣ್ಣ ನನ್ನ ಕರ್ಕೊಂಡೋಗಿದ್ದು ಅಂದರೆ, ನಾಳೆಗೆ ಹೊಸ ಯೂನಿಫಾರ್ಮ್ಗೆ ನಮಗೆ ಅಳತೆ ಕೊಡೋಕ್ಕೆ ಅಂತ ಹೊಳೆ ನರಸೀಪುರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದ ನಮ್ಮ ಅಣ್ಣ, ನಮಗೆ ಒಬ್ಬರೇ ಅಣ್ಣ. ಆಮೇಲೆ ಅವನು ಏನು ಹೇಳ್ತಾ ಇದ್ದ ಅಂದರೆ ಫ್ರೆಂಡ್ಸ್, ಸೈಕಲಲ್ಲಿ ಯಾರೋ ಒಬ್ಬರು ಕೂತಿರೋ ಥರ ಇದೆ ಅವನಿಗೆ. ಹಿಂದೆ ಬಿದ್ದಿದ್ರೆ ಫ್ರೆಂಡ್ಸ್ ಏನು ಭಾರ ವೆಯ್ಟ್ ಇಲ್ಲದೆ ಇರೋ ಥರ ಕಾಣಬೇಕಲ್ಲ. ಆಮೇಲೆ ಫ್ರೆಂಡ್ಸ್ ಏನೋ ಒಂದು 10 ನಿಮಿಷ 20 ನಿಮಿಷ ಆಗಿದರೆ ನಮ್ಮದು ಪ್ರಾಣನೇ ಹೋಯ್ತಾ ಇತ್ತಂತೆ ನಂದು. ಆಗ ಫ್ರೆಂಡ್ಸ್ ಅವರೇ ಹೇಳಿದ್ದು. ಮತ್ತು ಊರ ಕಡೆ ಎಲ್ಲ ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್, ಶಾಸ್ತ್ರ ಕೇಳೋದು ಇದನ್ನೆಲ್ಲ ನಮ್ಮಮ್ಮ ಎಲ್ಲ ಶಾಸ್ತ್ರ, ಮತ್ತು ಅಲ್ಲಿ ಶನಿಮಾದೇವ್ರು ಐತೆ ನಮ್ಮೂರಲ್ಲಿ ಫ್ರೆಂಡ್ಸ್. ಆಗ ಕರ್ಕೊಂಡೋಗಿದ್ರು. ನನಗೆ ಜ್ಞಾನ ಬಂದಿದ್ದು 2 ಗಂಟೆಗೆ, ಬೆಳಗ್ಗೆ 7 ಗಂಟೆ 7:30 ಈ ಥರ ಆಗಿದ್ದು ಫ್ರೆಂಡ್ಸ್. ಅಷ್ಟರಲ್ಲೇ ನಮ್ಮ ಫ್ರೆಂಡ್ಸ್ ಎಲ್ಲರೂ ಡ್ಯಾನ್ಸ್ ಕಲಿದು. ಮತ್ತು ಅವತ್ತು ನಾನು ಸ್ಕೂಲ್ಗೆ ಆಮೇಲೆ ಹೋಗ್ಬಾರ್ದು ನಾಳೆ ದಿನಾಚರಣೆಗೆ ಅಂತ ಹೇಳಿದರು. ಆದ್ರೂ ಫ್ರೆಂಡ್ಸ್ ನಾವೆಲ್ಲ ಡ್ಯಾನ್ಸ್. ಆಮೇಲೆ ಫ್ರೆಂಡ್ಸ್ ನನಗೆ ಏನು ನನ್ನ ಅನುಭವ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಇದು ಸುಳ್ಳಲ್ಲ. ಆವಾಗ ನನಗೆ ನೆನಪು ಬಂದಾಗ ಫ್ರೆಂಡ್ಸ್ ಈ ತಲೆ ಮೇಲೆ ಒಂದು ಬಂಡೆನೇ ಕೂತಿದೆಯೇನೋ ಅನ್ನೋಷ್ಟು ಭಾರ ಆಗಿತ್ತು ನನ್ನ ತಲೆ. ಆಮೇಲೆ ಫ್ರೆಂಡ್ಸ್ ತಲೆ ಎಷ್ಟು ನೋವು ಅಂದರೆ ಹೇಳ್ಬಾರ್ದು, ಆ ಥರ ನೋವಾಗಿ. ಆಮೇಲೆ ಫ್ರೆಂಡ್ಸ್ ಸಾಯಂಕಾಲ ಶನಿವಾರ ಸಾಯಂಕಾಲ ಶನಿಮಾದೇವ್ರಿಗೆ ನನ್ನ ಕರ್ಕೊಂಡು ಹೋದಾಗ ಅವರು ಫ್ರೆಂಡ್ಸ್ ನಮ್ಮ ತಲೆ ಮೇಲೆ ನಿಂಬೆ ಹಣ್ಣು ಹಿಂಡ್ತಾರೆ. ನಮ್ಮೂರಲ್ಲಿ ಮೈ ಮೇಲೆ ಶನಿಮಾದೇವ್ರು ಬರುತ್ತೆ ಅಂತ ಹೇಳ್ತಾರೆ. ಅವರು ತಲೆ ಮೇಲೆಲ್ಲ ಫ್ರೆಂಡ್ಸ್ ನನಗೆ ನಿಂಬೆ ಹಣ್ಣೆಲ್ಲ ಹಿಂಡಿ ಪೂಜೆ ಎಲ್ಲ ಮಾಡಿ ಫ್ರೆಂಡ್ಸ್ ಬಂದು ಮಲಗಿಸಿದಾಗ ಆಗ ಮಧ್ಯರಾತ್ರಿಗೆ ಸ್ವಲ್ಪ ನನಗೆ ತಲೆಭಾರ ಕಮ್ಮಿ ಆಯಿತು. ಇನ್ನು ಫ್ರೆಂಡ್ಸ್ ಆಲ್ರೆಡಿ ನಮ್ಮೂರಲ್ಲಿ ಹಳ್ಳೀಲಿ ನಿಮಗೆಲ್ಲ ಗೊತ್ತೇ ಇರುತ್ತೆ, ಈ ಥರ ಏನಾರು ಆದರೆ ಎಷ್ಟೊಂದು ಜನ ಬರ್ತಾರೆ, ಅಕ್ಕಪಕ್ಕದ ಜನ ಬಂದು ಏನೆಲ್ಲ ಹೇಳ್ತಾರೆ ಅಂತ ಆಲ್ರೆಡಿ ನಿಮಗೆಲ್ಲ ನಾನೇನು ಹೇಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ಚೀಟ್ ಬರೆಸ್ಬೇಕು ಅಂತ ಸ್ವಲ್ಪ ಜನ ಅಂತಾರೆ, ತಾತಿ ಬರೆಸ್ಬೇಕು ಅಂತಾರೆ, ದೃಷ್ಟಿ ತೆಗೆಸ್ಬೇಕು ಅಂತಾರೆ, ಮತ್ತು ಟೆಂಪಲ್ ಕರ್ಕೊಂಡು ಹೋಗ್ಬೇಕು ಅಂತಾರೆ. ಹಳ್ಳಿ ವಾತಾವರಣನೇ ಒಂದು ಚಂದ ಅಲ್ವಾ ಫ್ರೆಂಡ್ಸ್. ಈಗ ನೋಡಿ ಟೌನಲ್ಲಿ ಏನೇ ಆಗಲಿ ಸಡನ್ನಾಗಿ ಹಾಸ್ಪಿಟ್ಲಿಗೆ ಹೋಗ್ತೀವಿ, ಆದರೆ ಹಳ್ಳೀಲಿ ಆ ಥರ ಅಲ್ಲ ಫ್ರೆಂಡ್ಸ್. ಹಂಗಾಗಿ ನನ್ನ ಕರ್ಕೊಂಡೋಗಿ ತಾತಿ ಎಲ್ಲ ಬರ್ಸಿ. ಆದರೆ ಇನ್ನು ಬೆಳಗ್ಗೆ ದಿನಾಚರಣೆಗೆ ನಾನು ಹೋಗಿದ್ದೀನಿ ಫ್ರೆಂಡ್ಸ್. ಯಾಕೆಂದರೆ ಇಷ್ಟು ಒಂದು ತಿಂಗಳಿಂದ ಕಲ್ತಿರೋದು, ಆದರೆ ತಲೆಭಾರ ನನಗೆ ಸ್ವಲ್ಪ ಕಮ್ಮಿ ಆಯಿತು ನಾಳೆ ಅನ್ನಂಗೆ. ಈ ದಿನಾಚರಣೆ ಬಂದಾಗೆಲ್ಲ ಫ್ರೆಂಡ್ಸ್ ನನಗೆ ನಮ್ಮ ಅಣ್ಣ ನೆನಪಿಗೆ ಬಂದು ಅವ್ನು ಕರ್ಕೊಂಡೋಗಿದ್ದು ಸೈಕಲಲ್ಲಿ ನನ್ನ ಯೂನಿಫಾರ್ಮ್ ಹೊಲ್ಸೋಕೆ ಹೋದಾಗ ಇದೊಂದು ಘಟನೆ ನನಗೆ ನಡೆದಿತ್ತು ಫ್ರೆಂಡ್ಸ್. ಅವರೇ ಹೇಳಿದರು ಇನ್ನೊಂದು 10 ನಿಮಿಷ ಕಾಲವರಾಗಿದ್ದರೆ ನಾನು ಉಳಿತಾ ಇರಲಿಲ್ಲ ಅಂತ. ಅದು ಹೆಂಗೆ ಅಂದರೆ ಫ್ರೆಂಡ್ಸ್ ನಾನು ಒದ್ದಾಡ್ತಾ ಇದ್ನಂತೆ. ಆಮೇಲೆ ಅಲ್ಲಿ ಒಂದು ಚಿಕ್ಕದ್ರಲ್ಲಿ ನೀರು ಹರಿಯುತ್ತೆ, ನಮ್ಮೂರ ಕಡೆ ಎಲ್ಲ ನೋಡಿದಿರಲ್ಲ ಫ್ರೆಂಡ್ಸ್, ಹಳ್ಳಿ ಕಡೆ ತೋಟಕ್ಕೆ ಗದ್ದೆಗೆ ನೀರು ಬೇಕು ಫ್ರೆಂಡ್ಸ್. ನನಗೆ ಆಲ್ರೆಡಿ ಇವಾಗ 30 ವರ್ಷದ ಮೇಲಾಗಿದೆ. ಇವಾಗ್ಲೂ ನನಗೆ ನಮ್ಮ ಊರ ಕ್ರಾಸ್ ತಿರ್ಕೊಂಡಾಗ ಆ ಮರದ ಹತ್ರ ಈಗಲೂ ನನಗದು ನೆನಪಿಗೆ ಬರುತ್ತೆ. ಅದು ಫ್ರೆಂಡ್ಸ್ ನಾನು ಸಾಯೋ ತನಕನೂ ನೆನಪಿಗೆ ಬರುತ್ತೆ. ಯಾಕೆ ಅಂದರೆ ಆ ಘಟನೆ ನಡೆದಿದ್ದು ನಾನು 7th ಓದುವಾಗ, ಮರೆಯೋಕ್ಕಾಗದೇ ಇರೋಂಥ ಘಟನೆ ಅದು.
ಈ ಸ್ವತಂತ್ರ ದಿನಾಚರಣೆಯಲ್ಲಿ. ಈಗ ಫ್ರೆಂಡ್ಸ್ ಅಲ್ಲಿ ಚೆನ್ನಾಗಿ ತೋಟ ಎಲ್ಲ ಆಗಿದೆ, ಮನೆಯೆಲ್ಲ ಕಟ್ಟಿದ್ದಾರೆ. ಅಂದರೆ ಫ್ರೆಂಡ್ಸ್ ಆವಾಗೆಲ್ಲ ಮನೆ ಏನೂ ಇಲ್ಲ, ಮನೆ ಇಲ್ಲ, ಯಾವುದೂ ಕಟ್ಟಿರಲಿಲ್ಲ, ಮನೆ ಎಲ್ಲ ಏನೂ ಕಟ್ಟಿರಲಿಲ್ಲ ಫ್ರೆಂಡ್ಸ್. ಆ ಥರ ಆಗಿ ಈ ಸ್ವತಂತ್ರ ದಿನಾಚರಣೆ ಬಂದರೆ ಫ್ರೆಂಡ್ಸ್ ನನ್ನ ಇದು ಓದೋ ಟೈಮಲ್ಲಿ ಇದೊಂದು ನನಗೆ ತುಂಬ ಗಾಢವಾಗಿ ನೆನಪಿರೋ ಅಂಥ ಘಟನೆ ಇದು. ಆ ಥರ ಆಗಿ ಆಮೇಲೆ ಫ್ರೆಂಡ್ಸ್ ಯೂನಿಫಾರ್ಮ್ನ ಹೊಲ್ಕೊಟ್ಟಿದ್ರು. ಯೂನಿಫಾರ್ಮ್ ನಾವು ಅಳತೆ ಕೊಡೋಕೆ ಹೋಗಲೇ ಇಲ್ಲ, ನೀ ರಿಟರ್ನೇ ಬಂದ್ಬಿಟ್ಟು ಆಮೇಲೆ ಹೆಂಗೋ ಹೊಲಿದು ಕೊಟ್ಟಿದ್ರು ಅಳತೆದಲ್ಲಿ. ಅದಾದಮೇಲೆ ಫ್ರೆಂಡ್ಸ್ ನಮ್ಮ ಅಣ್ಣ ತುಂಬ ಭಯ ಬಿದ್ದುಬಿಟ್ಟಿದ್ದ. ಯಾಕೆ ಅಂದರೆ ಎಲ್ಲಿ ನಮ್ಮಮ್ಮ ಅವನ್ನ ಬೈತಾರೋ ಏನೋ ಮಾಡ್ಕೊಬಂದವನೇ, ಸೈಕಲ್ ಏನಿಲ್ಲ ಫ್ರೆಂಡ್ಸ್. ಆವಾಗ ನಾವು ಹೋಯ್ತಾ ಹೋಯ್ತಾನೆ ಸೈಕಲ್ ಹತ್ತುತ್ತಾ ಇದ್ದೆ. ನಾನು ಸ್ವಲ್ಪ ಫ್ರೆಂಡ್ಸ್ ಗಂಡು ಬೀರಿ ಥರ ಆಡ್ತಾಯಿದ್ದೆ ಬಿಡಿ. ಆವಾಗ ಹೋಯ್ತಾ ಹೋಯ್ತಲೇ ಸೈಕಲ್ ಹತ್ಕೊಳ್ಳೋದು, ಆಮೇಲೆ ನಾನೇ ಸೈಕಲ್ ತಗೊಂಡು ಹೊಡೆಯೋದು, ಒಂಥರ ಈ ಥರ ಆವಾಗ ನಾನು. ಆಮೇಲೆ ಒಂದು ಹೊಸಳ್ಳಿ ಹಳ್ಳ ಅಂತ ಐತೆ ಫ್ರೆಂಡ್ಸ್, ಅಲ್ಲಿ ಇಳಿಬೇಕು. ಇಳಿದ್ಮೇಲೆ ನಮ್ಮ ಅಣ್ಣ ಏನಂದ, ಹತ್ತದ ಅಂದ. ಅವಾಗೆಲ್ಲ ನಾವು ಸೈಕಲ್ ಓಡಿಸ್ತಾ ಇದ್ವಲ್ಲ, ಆ ಪೆಟ್ಲೈತಲ್ಲ ಅದ್ರ ಮೇಲೆ ಹತ್ತಿ ಚಕ್ ಅಂತ ಕೂತ್ಕೊಳ್ಳೋದು. ಕೂತ್ಕೊಂಡೆ ಅಂದೆ ನಾನು. ನನಗೂ ಅದಷ್ಟೇ ಫ್ರೆಂಡ್ಸ್ ನೆನಪಿರೋದು. ಕೂತ್ಕಂಡ ಅಂತ ನಮ್ಮ ಅಣ್ಣ ಕೇಳ್ದ, ನಾನು ಕೂತ್ಕೊಂಡೆ ಅಂತ ಹೇಳಿದೆ. ಇನ್ನು ಮುಂದಕ್ಕೆ ನನಗೇನಾಯಿತು ಗೊತ್ತಿಲ್ಲ. ಮತ್ತು ಅವನು ಏನು ಮಾಡಿದ್ದಾನೆ, ನಮ್ಮ ಹೊಳೆನರಸೀಪುರ ಹಾಸನದಿಂದ ಬಸ್ ಬರುತ್ತೆ, ಅಲ್ಲಿ ತಿರಿಕೊಂಡಿದ್ದಾನೆ. ಆವಾಗ ಅವನಿಗೆ ಗೊತ್ತಾಗೈತೆ. ಅವನಿಗೆ ಯಾವಾಗ ಗೊತ್ತಾಗೈತೆ ಅಂದರೆ, ಈ ಹಾಸಿಗೆ ಮಾಡೋಕ್ಕೆ ಬರ್ತಾರೆ ನಮ್ಮೂರಿಗೆ, ಅವರು ನನ್ನ ನೋಡಿ ಎತ್ತಿ ನೀರೆಲ್ಲ ಕುಡಿಸೋ ಟೈಮಲ್ಲಿ ಅಲ್ಲಿ, ಯಾಕೆಂದರೆ ಇಲ್ಲಿ ನೋಡಿ ಇಲ್ಲಿ ಜನ ನನ್ನನ್ನು ಇಟ್ಕೊಂಡ್ರು, ಅಲ್ಲಿ ಅವನಿಗೆ ನೆನಪು ಬರ್ಸೈತೆ. ಇಲ್ಲಾಂದ್ರೆ ಏನು ಸತ್ತೋ ಸಾಯಿಸ್ಬೇಕು ಅಂತಿತ್ತೋ ಏನೋ ನನಗೆ ಗೊತ್ತಿಲ್ಲ. ಅಲ್ಲಿ ಒಬ್ಬರು ಸತ್ತೋಗಿ ದೆವ್ವ ಆಗಿದ್ದಾರೆ ಅಂತ ಎಲ್ಲ ಈ ಥರ ಹೇಳ್ತಿದ್ರು ಫ್ರೆಂಡ್ಸ್. ನನಗಂತೂ ಗೊತ್ತಿಲ್ಲ, ನನಗಾಗಿರೋ ಅನುಭವ ಇದು. ಆಮೇಲೆ ಆ ಥರ ಆಗಿ ಫ್ರೆಂಡ್ಸ್, ಹಂಗಾಗಿ ದಿನಾಚರಣೆ ಬಂದರೆ ನಂಗೆ ಇದೊಂದು ನೆನಪಿಗೆ ಬರುತ್ತೆ. ಮತ್ತು ಫ್ರೆಂಡ್ಸ್ ಇನ್ನು ನಾನು ನನ್ನ ಫ್ರೆಂಡ್ಸ್ ಎಲ್ಲ ದಿನಾಚರಣೆ. ಫ್ರೆಂಡ್ಸ್ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ನಮಗೆ ಒಂದೊಂದು ಪೆನ್ ಕೊಡ್ತಾಯಿದ್ರು. ಆ ಪೆನ್ ಕೊಟ್ಟರೆ ನಾವು ಎಷ್ಟು ಖುಷಿ ಪಡ್ತಾಯಿದ್ದೇವೆ ಅಂದರೆ ಫ್ರೆಂಡ್ಸ್, ಆ ಖುಷಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ನಾವು ನೆನಪು ಮಾಡ್ಕೊತಾಯಿದ್ದೇವೆ ನಮ್ಗೆ ಇವತ್ತು ಏನು ಪ್ರೈಸ್ ಬರುತ್ತೆ, ಏನು ಪ್ರೈಸ್ ಇಲ್ಲ ಫ್ರೆಂಡ್ಸ್. ಇಲ್ಲಾಂದರೆ ಒಂದು ಸ್ಕೇಲು, ಇಲ್ಲಾಂದರೆ ಒಂದು ಪೆನ್ಸಿಲ್ಲು, ಇಲ್ಲಾಂದರೆ ಒಂದು ಪೆನ್ನು, ಇಷ್ಟೇ ನಮಗೆ. ಆದರೆ ಫ್ರೆಂಡ್ಸ್ ಈಗ ನಾವು ಎಷ್ಟೊಂದು ಪೆನ್ ಯೂಸ್ ಮಾಡ್ತೀವಿ. ಆದರೂ ಆಮೇಲೆ ಒಂದು ಪೆನ್ಸಿಲ್ ಕೊಡೋರು, ಅದು ಪೆನ್ಸಿಲ್ ಒಂದೇ ಪಾಕೆಟ್ ಕಟ್ಟಲೇ ಇಲ್ಲ. ಅದೆಂಥ ಖುಷಿ ತತ್ತಿತ್ತು ಅಂದರೆ ಫ್ರೆಂಡ್ಸ್, ಅದ್ರ ಬಗ್ಗೆ ನಮಗೆ ಹೇಳೋಕ್ಕೆ ಪದನೇ ಇಲ್ಲ ಅಂದ್ಕೊಳ್ಳಿ. ಅಷ್ಟೊಂದು ಖುಷಿ ತರ್ತಾಯಿತ್ತು ಅಂಥ ದಿನ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ. ಹಂಗಾಗಿ ನಿಮಗೆಲ್ರಿಗೂ ವಿಶ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಫ್ರೆಂಡ್ಸ್, ಆಮೇಲೆ ನಾನು ಮದುವೆ ಆದಮೇಲೆ ನನಗೆ ಸ್ವತಂತ್ರ ದಿನಾಚರಣೆ ಆವಾಗ 50 ವರ್ಷದ್ದು ಇದು ಇತ್ತು. ಏನಂದರೆ ನೆನಪಿಗೋಸ್ಕರ ಗೌರ್ಮೆಂಟಿಂದ ಯಾರ್ಯಾರಿಗೆ ಹೆಣ್ಮಗು ಆಗುತ್ತೆ ಅವ್ರಿಗೆಲ್ಲ ಅಮೌಂಟು 500 ರೂಪಾಯಿ. ಅಂದರೆ ಫ್ರೆಂಡ್ಸ್ ಆವಾಗಲೇ 500 ರೂಪಾಯಿ ದುಡ್ಡು 5,000ಕ್ಕೆ ಸಮ, ನಿಮಗೆ ಗೊತ್ತು. ಈಗ 5,000ನೂ 500ಕ್ಕೆ ಸಮ. ಅಂದರೆ ಆ ಟೈಮಲ್ಲಿ ನನಗೆ ಮಗು ಆಗಿರೋ ಟೈಮಲ್ಲಿ ಆಗ ಫ್ರೆಂಡ್ಸ್ ನನ್ನ ಮಗಳು ನನಗೆ ಆವಾಗಲೇ ಗೌರಿ ಹಬ್ಬದಲ್ಲೇ ಹುಟ್ಟಿದ್ದು. ಗೌರಿ ಹಬ್ಬ ಬಂದ್ರೂ ನನಗೆ ಅದು ನೆನಪಾಗುತ್ತೆ, ಮತ್ತು ಆಗಸ್ಟ್ ಬಂದ್ರೂ ನೆನಪಾಗುತ್ತೆ. ಯಾಕೆ ಅಂದರೆ ಆ ಟೈಮಲ್ಲಿ ಗಂಡು ಮಕ್ಳು ಹುಟ್ತಾರ್ಗಿಲ್ಲ ಫ್ರೆಂಡ್ಸ್, ಹೆಣ್ಮಕ್ಳು ಹುಟ್ತಾರ್ಗೆ. ಹೆಣ್ಮಕ್ಳಿಗೆ ಸರ್ಕಾರದಿಂದ 500 ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರು. ಆಗ ಫ್ರೆಂಡ್ಸ್ ಆಗಸ್ಟ್ ದಾಟಿ ಸೆಪ್ಟೆಂಬರಲ್ಲಿ ನನ್ನ ಮಗಳು ಹುಟ್ಟಿ, ಸೆಪ್ಟೆಂಬರ್ 8ಕ್ಕೆ ನಮ್ಮಮ್ಮನೇ ಅಂಗನವಾಡಿ ಟೀಚರು, ಅವರೇ ಎಲ್ಲ ಮಕ್ಕಳಿಗೆಲ್ಲ ಏನೋ ಆ ಟೈಮಲ್ಲಿ ಫ್ರೆಂಡ್ಸ್ ನನಗೆ.
500 ರೂಪಾಯಿ ಅಮೌಂಟ್ ಬಂದಿತ್ತು ನನ್ನ ಮಗಳು ಹುಟ್ಟಿದ್ದಕ್ಕೆ ಆಗಸ್ಟ್ 15ರಲ್ಲಿ. ಮತ್ತು ಸೋಮವಾರನೇ ನನಗೆ ಮಗಳು ಹುಟ್ಟಿದ್ದು. ಅದೊಂದು ನನಗೆ ನೆನಪು ಬರುತ್ತೆ. ಇದೊಂದು ಫ್ರೆಂಡ್ಸ್ ಮರೆಯಲಾಗದಂಥ ಘಟನೆ ನನ್ನ ಜೀವನದಲ್ಲಿ ನಡೆದಿರೋದು. ಇವಾಗಲೂ ನಾನೇನಾದರೂ ನಮ್ಮೂರಿಗೆ ಹೋದರೆ ಆ ಮರ ಬಂದಾಗ, ಇದು ಬಂದಾಗ ಯಾರು ತಾನೇ ಮರೆಯೋಕ್ಕಾಗುತ್ತೆ ಫ್ರೆಂಡ್ಸ್. ನಮ್ಮ ಅಣ್ಣಂಗೂ ನೆನಪಿದ್ದೇ ಇರುತ್ತೆ ಬಿಡಿ, ನಾನು ಹೇಳ್ಕೊತಾ ಇದ್ದೀನಿ, ಅವ್ನು ಹೇಳ್ಕೊತಾ ಇರಲ್ಲ ಅಷ್ಟೇ. ಇನ್ನು ಹಳ್ಳಿ ಕಡೆ ಎಲ್ಲಾದರೂ ಗದ್ದೆ ಹತ್ರ ಹೊಲ್ದ ಹತ್ರ ಯಾವಾಗಾದರೂ ನೆನಪು ಮಾಡ್ಕೊಂಡೇ ಮಾಡ್ಕೊಂಡಿರ್ತಾನೆ ನಮ್ಮ ಅಣ್ಣನೂ. ಹಿಂಗೆ ದಿನಾಚರಣೆಗೆ ಹೋದಾಗ, ನನ್ನ ತಂಗಿ ಕರ್ಕೊಂಡು ಹೋಗುವಾಗ ಈ ಥರ ಬಿದ್ದಿದ್ದು ಎದ್ದಿದ್ದು ಅಂತ ನೆನಪು ಮರೆಯಲಾಗದಂಥ ಘಟನೆ ಅದೊಂದು ಫ್ರೆಂಡ್ಸ್ ನನ್ನ ಜೀವನದಲ್ಲಿ. ಇನ್ನು ಫ್ರೆಂಡ್ಸ್, ನಾವಿನ್ನು ವರ್ಕ್ ಪ್ಲೇಸಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ಮಾಮೂಲಿ ಧ್ವಜಾರೋಹಣ ಮಾಡೋದು. ಇನ್ನು ಸ್ಕೂಲ್ಗಳಿಗೆ ಎಲ್ಲೂ ನಾವು ಹೋಗಿ ನೋಡೋಕ್ಕೂ ಸಹ ನಮಗೆ ಟೈಮ್ ಇಲ್ಲ ಫ್ರೆಂಡ್ಸ್ ಈ ಕೆಲ್ಸಕ್ಕೆ ಸೇರ್ಕೊಂಡಾಗ. ದಯವಿಟ್ಟು ನಾನೆಲ್ರಿಗೂ ಏನು ಹೇಳ್ತೀನಿ ಅಂದರೆ, ಈ ಮಕ್ಕಳದು ಸ್ಕೂಲ್ ಟೈಮಲ್ಲಿ ಈ ಟೈಮ್ನ ಕಳ್ಕೊಬೇಡಿ, ಈ ಟೈಮ್ನ ವೇಸ್ಟ್ ಮಾಡ್ಕೋಬೇಡಿ. ನಮಗಂತೂ ನಮ್ಮ ಮಕ್ಕಳು ಅಂತ ಓದಿದ್ರು ನಾವು ಅಂತ ಇದ್ದು, ಅವರ ಆಗಸ್ಟ್ 15ಗೆ ಹೋಗೋಕ್ಕಾಗಲಿ ಯಾವುದೂ ನಮಗೆ ಆ ದೇವರು ಅಂತ ಅದೃಷ್ಟ ಕೊಡಲಿಲ್ಲ. ನೀವು ದಯವಿಟ್ಟು ಏನೇ ಕೆಲಸ ಇರಲಿ, ಏನೇ ಇದ್ರೂ ಆ ಒಂದು ದಿನ ನಿಮ್ಮ ಸ್ಕೂಲ್ಗೆ ಹೋಗಿ ನಿಮ್ಮ ಮಕ್ಳ ಜೊತೆ ಹೋಗಿ ಆ ಖುಷಿ ಪಡಿ, ಖುಷಿನ ಯಾವತ್ತೂ ಕಳ್ಕೊಬೇಡಿ ಫ್ರೆಂಡ್ಸ್. ನನಗೂ ಒಂದೊಂದು ಸರಿ ಅನಿಸುತ್ತೆ ನಮ್ಮ ಮಕ್ಳು ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ರು ಅಂದರೆ. ನನ್ನ ಮಗಳು ಆಲ್ರೆಡಿ ಫ್ರೆಂಡ್ಸ್ ಈಗ ಇಂಜಿನಿಯರ್ ಆದ್ರೂ ಅವಳು ಕಾಲೇಜಲ್ಲೆಲ್ಲ ಚೆನ್ನಾಗಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಕಲಿತು ಡ್ಯಾನ್ಸ್ ಮಾಡ್ತಾಳೆ, ನೋಡಿದ್ದೀನಿ ರೀಲ್ಸಲ್ಲಿ ಎಲ್ಲ ಚೆನ್ನಾಗಿ ಡ್ಯಾನ್ಸ್. ಅವಳು ಡ್ಯಾನ್ಸೇ ಬೇರೆಯವ್ರಿಗೆ ಹೇಳ್ಕೊಳ್ಳೋಷ್ಟು ಕಲ್ತಿದ್ದಾಳೆ. ಆದ್ರೂ ಫ್ರೆಂಡ್ಸ್ ನಾವು ನಮ್ಮ ಮಕ್ಳದ್ದು ನೋಡಲಿಲ್ಲ ಅಂತ ಒಂದು ನನ್ನ ಮನಸ್ಸಲ್ಲಿ ಯಾವಾಗಲೂ ಒಂದು ಸೈಡಲ್ಲಿ ಫೀಲಿಂಗ್ ಇದ್ದೇ ಐತೆ ಫ್ರೆಂಡ್ಸ್. ಯಾಕೆ ಗೊತ್ತಾ, ಅದನ್ನು ನಾವು ಯಾರು ಹೇಳ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಇವಾಗ ಇರೋರ್ಗೆ ಏನು ಹೇಳ್ತೀನಿ ಅಂದರೆ, ನಿಮ್ಮ ಮಕ್ಳದ್ದೇನಾದರೂ ಈ ಥರ ಸ್ಕೂಲ್ ಡೇ ಇದ್ದರೆ, ಸ್ಕೂಲ್ ಫಂಕ್ಷನ್ ಇದ್ದರೆ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಯಾಕೆ ಗೊತ್ತಾ, ನಮಗೆ ಕೆಲಸದ ಬಿಜಿ ಒಂದು ನಮಗೆ ಕಷ್ಟ. ಆವಾಗ ನಾವಿದ್ದಿದ್ದೇ ಬಡತನದಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡು ಮತ್ತು ಕೆಲಸ ಮಾಡೋ ಟೈಮಲ್ಲಿ ಈಗ ನಾವು ಹೋಗೋ ಕೆಲಸದಲ್ಲೆಲ್ಲ ಆವಾಗ ನಮಗೆ ರಜೆ ಕೊಡ್ತಾ ಇರಲಿಲ್ಲ. ಅಂಥ ಟೈಮಲ್ಲಿ ನಾವು ಆಗ ನಮ್ಮ ಮಗಳು ಓದ್ತಾಯಿತ್ತು ಊರಲ್ಲಿ, ಹೊಳೆನರಸೀಪುರದಲ್ಲಿ ಓದಿದ್ಲು, ಆಮೇಲೆ ಹಾಸನದಲ್ಲಿ ಓದಿದ್ಲು. ಆದರೆ ಅವಳು ಎಷ್ಟು ಚೆನ್ನಾಗಿ ಎಲ್ಲ ಫಂಕ್ಷನಲ್ಲೂ ಫ್ರೆಂಡ್ಸ್, ನಾನೇನು ಹೊಗಳ್ತಾ ಇಲ್ಲ, ನನ್ನ ಮಗಳು ಎಲ್ಲ ಫಂಕ್ಷನಲ್ಲಿ ಎಲ್ಲ ಡ್ಯಾನ್ಸಲ್ಲೂ ತುಂಬ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡೋದಾಗಲಿ, ಅವಳು ಒಂದು ವರ್ಷವೂ ಫೇಲ್ ಆಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಓದಿದ್ದಾಳೆ. ಯಾಕೆಂದರೆ ನಾವೇನು ಅವಳಿಗೆ ಒಂದು ದಿವಸ ಕೂತ್ಕೊಂಡು ಪಾಠ ಹೇಳ್ಕೊಡ್ಲಿಲ್ಲ, ಯಾವುದನ್ನೂ ನಾವು ಮಾಡಲಿಲ್ಲ. ಅಷ್ಟೇ ಚೆನ್ನಾಗಿ ಓದಿ ಪಾಸಾಗಿ ಈ ಕೆಲಸನೂ ಮಾಡ್ತಾಯಿದ್ದಾಳೆ, ಇಂಜಿನಿಯರ್ ಕೆಲಸ. ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ಅವಳದು ಇಂಜಿನಿಯರ್ಲಿ ಲಾಸ್ಟ್ ಒಂದು ಅವ್ರಿಗೆ ಫಂಕ್ಷನ್ ಇರುತ್ತಲ್ಲ ನೋಡಿ, ಆವಾಗ ಕರೋನಾ ಬಂದ್ಬಿಡ್ತು. ಪಾಪ ನನ್ನ ಮನ್ಸಲ್ಲಿ ಅಂದ್ಕೊಂಡಿದ್ದೆ, ಈಗ ಲಾಸ್ಟ್ ಈವೆಂಟಲ್ಲ ಅವ್ರದ್ದು, ಆವಾಗ ಹೋಗೋಣ, ಇದು ಹೆಂಗೋ ನಮ್ಮ ಹುಡುಗಿ ಹೇಳ್ತಾಳೆ, ಅವಳು ಹೇಳಿದ್ಲು ಈ ಥರ ಸೀರೆ ತಗೊಳ್ಳೋಣ, ಈ ಥರ ಎಲ್ಲ ಹೇಳಿದ್ಲು ಫ್ರೆಂಡ್ಸ್. ಆದರೆ ನಾನು ಮನ್ಸಲ್ಲಿ ಅಂದ್ಕೊಂಡಿದ್ದೆ ಕೊಡ್ಸೋಣ ಹೋಗೋಣ, ನಾನು ಅವಾಗಿಂದಲೂ ಹೋಗಿಲ್ವಲ್ಲ ಅಂತ ಅದು ಆ ಥರದ್ದು. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ನಮ್ಮ ಮಗಳಿಗೆ ಗ್ರ್ಯಾಜುಯೇಷನ್ ಡೇ ಮಾಡಿದ್ರು ಕಾಲೇಜಲ್ಲಿ, ಆವಾಗಲೂ ಏನು ನಾನು ಹೋಗೇ ಇಲ್ಲ ಫ್ರೆಂಡ್ಸ್. ಆವಾಗಲೂ ನಮ್ಮ ಕೆಲಸದ ಟೈಮಲ್ಲಿ ಕ್ಲೈಂಟ್ ಬಂದಿದ್ದರು, ಅಲ್ಲಿ ನಾನೇ ಹೆಡ್ ಸೂಪ್ರೇಜಾಗಿ ಸೀನಿಯರ್ ಸೂಪ್ರೇಜಾಗಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ಗ್ರ್ಯಾಜುಯೇಷನ್ ಡೇ ಆಯಿತು, ಅದನ್ನು ಹೋಗಿ ಅವಳೇ ಎಲ್ಲ ಮಾಡ್ಕೊಂಡು ಆ ಫೋಟೋ ಎಲ್ಲ ಇದೆ ನಮ್ಮ ಮನೇಲಿ ಫ್ರೆಂಡ್ಸ್.
ಅದಕ್ಕೋಸ್ಕರ ನಾನು ಎಲ್ಲ ತಾಯಂದ್ರಿಗೂ ಎಲ್ಲರಿಗೂ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಫ್ರೆಂಡ್ಸ್, ಇದು ನನ್ನ ಮನಸ್ಸಿಂದ ನನಗಾಗಿರೋ ಅನುಭವನ ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಏನಾದರೂ ಆಗಸ್ಟ್ 15ರಲ್ಲಿ ನಿಮ್ಮ ಮಕ್ಕಳದ್ದು ಏನಾದರೂ ಫಂಕ್ಷನ್ ಇದೆ ಫ್ರೆಂಡ್ಸ್, ದಯವಿಟ್ಟು ಹೋಗಿ. ಯಾವ್ದು ಕೆಲಸ ಏನಾದರೂ ಹಾಳಾಗೋಗಲಿ. ಆ ಪರಿಸ್ಥಿತಿ ನಮ್ಮದು ಆಗ ಹಂಗಿತ್ತು ಫ್ರೆಂಡ್ಸ್. ಊರಿಗೆ ಹೋಗಬೇಕು, ಹಾಸನ್ಗೆ, ಹೊಳೆನರಸೀಪುರಕ್ಕೆ. ಇಲ್ಲಿ ಕೆಲಸ ಬಿಟ್ಟರೆ ನಮಗೆ ಕೆಲಸ ಬಿಟ್ಟರೆ ಗತಿ ಇಲ್ಲ. ಕೆಲಸ ಮಾಡಿದ್ರೇ ಉಂಟು, ಇಲ್ಲ ಅಂದ್ರಿಲ್ಲ. ನಮ್ಮ ಪರಿಸ್ಥಿತಿ ಫ್ರೆಂಡ್ಸ್, ಕೆಲಸ ಮಾಡಿದ್ರೇ ಉಂಟು, ಇಲ್ದಿಲ್ಲ. ಈಗಲೂ ನಾವು ಕೆಲಸ ಮಾಡಿದ್ರೇ ಫ್ರೆಂಡ್ಸ್. ನಾನು ಯಾಕೆಂದರೆ ಮುಚ್ಚು ಮರೆ ಹಿಂಗೆ ಆ ಥರ ಏನು ನಾನು ಹೊಗಳ್ಕೊಳ್ಳಲ್ಲ. ಕೆಲಸ ಮಾಡಿನೇ ನಾವು ಜೀವನ ಮಾಡಬೇಕು. ಆವಾಗ ಇನ್ನೂ ನಮ್ಮ ಪರಿಸ್ಥಿತಿ ಇದಕ್ಕಿಂತ ಸ್ವಲ್ಪ ಕಮ್ಮಿ ಆಗಿದೆ. ಈಗಾದರೂ ದೇವರು ಒಂದು ಸ್ವಲ್ಪ ಚೆನ್ನಾಗಿಟ್ಟಿದ್ದಾನೆ ಫ್ರೆಂಡ್ಸ್ ನಮ್ಮನ್ನ. ಹಂಗಾಗಿ ಆ ಟೈಮಲ್ಲಿ ನಮ್ಮ ಮಕ್ಳದ್ದು ಏನಾದರೂ ಇದ್ದರೆ ಹೋಗಬೇಕು ಅನ್ಸಿದ್ರೆ ಇಲ್ಲಿ ರಜೆ ಕೊಟ್ಟರು ಫ್ರೆಂಡ್ಸ್, ಏನಾದರೂ ಒಂದು ಅವತ್ತೇ ಕ್ಲೈಂಟ್ ಬರೋದು, ಇಲ್ಲ ಏನಾದರೂ ಈವೆಂಟ್ಗಳಿರೋದು, ಏನಾದರೂ ಒಂದು ಬಂದಿರೋದು ಫ್ರೆಂಡ್ಸ್. ಹಂಗಾಗಿ ಎಲ್ರಿಗೂ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋದು ನಾನೇನಂದರೆ ಫ್ರೆಂಡ್ಸ್, ಅಕಸ್ಮಾತ್ ನಾನೇನಾದರೂ ನಮ್ಮ ಮೊಮ್ಮಕ್ಕಳಾಗೋ ತನಕ ಬದುಕಿದ್ರೆ ಫ್ರೆಂಡ್ಸ್, ಇಂಥ ದಿನ ನಾನು ಮಿಸ್ಸೇ ಮಾಡ್ಕೊಳ್ಳಲ್ಲ. ನಾನು ಏನಾದರೂ ದೇವ್ರು ಅಲ್ಲಿ ತನಕ ಆಯಸ್ಸು ಕೊಟ್ಟು ನಾವು ಬದುಕಿದ್ರೆ ನನ್ನ ಮನಸ್ಸಲ್ಲಿ ಒಂದೊಂದ್ಸಲ ಹಂಗೆ ಅನ್ಕೋತೀನಿ, ನನ್ನ ಮಗಳು ಎಲ್ಲ ಡ್ಯಾನ್ಸ್ ಆಗಿರ್ಬೋದು, ಒಂದು ಹಾಡಾಗಿರ್ಬೋದು, ಓದೋದ್ರಲ್ಲಾಗಿರ್ಬೋದು, ಅವಳು ಎಲ್ಲನೂ ಅವಳು ಚೆನ್ನಾಗಿ ಮಾಡ್ತಾಯಿದ್ಲು ನೋಡಿ. ಅಂಥದ್ದನ್ನ ನೋಡೋಕ್ಕೆ ಆ ದೇವರು ನಮಗೆ ಟೈಮ್ ಕೊಡಲಿಲ್ಲ. ಎಷ್ಟೋ ಮಕ್ಕಳನ್ನ ಹಿಂಸೆ ಮಾಡಿ ಓದಿಸ್ತಾರೆ, ಹಿಂಸೆ ಮಾಡಿ ಡ್ಯಾನ್ಸ್ ಮಾಡಿಸ್ತಾರೆ, ಹಿಂಸೆ ಮಾಡಿ ಹಾಡು ಹೇಳಿಸ್ತಾರೆ. ನಾನು ಒಂದು ದಿವಸಕ್ಕೂ ಫ್ರೆಂಡ್ಸ್ ನನ್ನ ಮಗಳಿಗೆ ಈ ಹಾಡು ಹೇಳು, ಈ ಡ್ಯಾನ್ಸ್ ಕಲ್ತ್ಕೋ, ಈ ಥರ ಮಾತಾಡು, ಈ ಥರ ಓದು ಅಂತ ನನ್ನ ಬಾಯಿಂದ ಒಂದು ದಿವ್ಸಕ್ಕೂ ಹೇಳಲೇ ಇಲ್ಲ ಫ್ರೆಂಡ್ಸ್. ನಮ್ಗೆ ಹೇಳಕ್ಕೆ ಆ ಬಿಜಿಲಿದ್ವಲ್ಲ ನಾವು, ಕೆಲಸ ಕೆಲಸ ಕೆಲಸ, ನಮ್ಮ ಜೀವನ ಎಲ್ಲ ಕಷ್ಟಪಡೋದೇ ಆಗೋಯ್ತು. ಆದರೆ ಅದನ್ನು ನನ್ನ ಮಗಳು ಅರ್ಥ ಮಾಡ್ಕೊಂಡಿದ್ಲೋ ಏನೋ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್. ಅದು ರಿಯಲ್ಲಾಗಿ ಇನ್ನೂ ನಾನು ಅವಳನ್ನ ಕೇಳೂ ಇಲ್ಲ. ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡು ಅವಳೇ ಚೆನ್ನಾಗಿ ಓದ್ತಿದ್ಲು. ಡ್ಯಾನ್ಸ್ ಆಗಲಿ, ಒಂದು ಯಾವ ರೀತಿ ಮಕ್ಕಳು ಯಾವ ರೀತಿ ಇರಬೇಕು, ಯಾವ ರೀತಿ ನಡ್ಕೋಬೇಕು ಸ್ಕೂಲಲ್ಲಿ, ಕಾಲೇಜಲ್ಲಿ ಯಾವ ರೀತಿ ಇರಬೇಕು, ಅದೆಲ್ಲನೂ ಫ್ರೆಂಡ್ಸ್ ಒಂದು ದಿನಕ್ಕೂ ನಾನು ಕೂರ್ಸ್ಕೊಂಡು ಅವಳಿಗೇನು ಹೇಳ್ಕೊಡ್ಲಿಲ್ಲ. ನಮ್ಮ ತಾಯಿನೂ ಟೀಚರು, ನಮ್ಮ ತಾಯಿ ಹತ್ರನೇ ಅವಳು ಓದ್ತಿದ್ದಿದ್ದು. ಅವರು ಜಾಸ್ತಿ ಏನು ಅವಳಿಗೆ ಹೇಳ್ಕೊಟ್ಟಿರಲ್ಲ, ಅವರು ಕೆಲಸ ಮಾಡ್ತಿದ್ರು. ಅವರು ಮಾಮೂಲಿ ನಮ್ಮ ಅಕ್ಕಪಕ್ಕದಲ್ಲಿ ಅವರು ಸ್ವಲ್ಪನಾದರೂ ನಮ್ಮಮ್ಮ ಹೇಳ್ಕೊಟ್ಟಿರ್ತಾರೆ, ಪಾಠ ಹೇಳ್ಕೊಡೋದು ಏನಾದ್ರೂ ಒಂದು ನಮ್ಮ ತಾಯಿನೂ ಮಾಡಿರ್ತಾರೆ ಫ್ರೆಂಡ್ಸ್. ಯಾಕಂದ್ರೆ ಇವತ್ತು ನಮ್ಮ ತಾಯಿ ಇರೋದಕ್ಕೆ ನನ್ನ ಮಗಳೂ ಓದಿದ್ದು. ನಾವು ಆವಾಗೆಲ್ಲ ಕೆಲಸ ಮಾಡ್ತಾಯಿದ್ದು, ಅದನ್ನು ನಾವೇನು ಯಾವತ್ತೂ ಮರೆಯೋ ಹಾಗಿಲ್ಲ ಫ್ರೆಂಡ್ಸ್. ನಾವು ಅದಕ್ಕಿಂತ ಜಾಸ್ತಿನೇ ನಮ್ಮ ಅಮ್ಮನ ನೋಡ್ಕೊಂಡಿದ್ದೀವಿ. ಅವರು ಎಷ್ಟು ನನ್ನ ಮಗಳನ್ನ ನೋಡ್ಕೊಂಡಿದ್ದಾರೋ ಅದಕ್ಕಿಂತ ಜಾಸ್ತಿ ಅವ್ರ ಸೇವೆ ಮಾಡಿ ನಾವು ಋಣನ ತೀರಿಸ್ಕೊತಾ ಇದ್ದೀವಿ. ಹಂಗಾಗಿ ಫ್ರೆಂಡ್ಸ್, ನನ್ನ ಕಡೆಯಿಂದ ಈ ಸ್ವತಂತ್ರ ದಿನಾಚರಣೆಯಲ್ಲಿ ನಿಮಗೆಲ್ಲ ಇದೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಈ ಟೈಮ್ನ ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ಆ ಥರ ಇದ್ದರೆ ಹೋಗಿ ಅವತ್ತು ಮಕ್ಕಳು ಏನು ಮಾಡ್ತಾರೆ, ಅವ್ರಿಗೊಂದು ಖುಷಿ ಆಗುತ್ತೆ, ನಮ್ಮ ತಾಯಿ ಬಂದಿದ್ದಾರೆ, ನಮ್ಮ ತಂದೆ ಬಂದಿದ್ದಾರೆ ಅಂತ. ನಮಗಂತೂ ದೇವರ ಭಾಗ್ಯ ಕೊಡಲಿಲ್ಲ ಬಿಡಿ. ಯಾಕೆಂದರೆ ನಮ್ಮ ಕಷ್ಟನೂ ಹಂಗೆ ಇತ್ತು, ನಾವು ಕೆಲಸ ಮಾಡ್ತಾಯಿರೋ ಜಾಗನೂ ಹಂಗೆ ಇತ್ತು. ಎಲ್ಲಿಗಾದ್ರೂ ಹೋದರೆ ನಮ್ಮ ಸಾರು ನೀವು ಇರಬೇಕಮ್ಮ ಇಲ್ಲಿ, ಇಲ್ಲ ಅದೈತೆ ಇದೈತೆ ಅಂತ ಹೇಳ್ತಿದ್ರು. ಆದರೆ ಈಗ ನಾನು ಅನ್ಕೋತೀನಿ ಫ್ರೆಂಡ್ಸ್, ಏನೇ ಕೆಲಸ ಇರಲಿ ಯಾವುದೇ ಇರಲಿ ಹೋಗತ್ತೋಗಿ ಹೋಗಬೇಕು, ಬರತ್ತಕ್ಕೆ ಹೋಗಿ ಬರಬೇಕು ಅನ್ಕೋತೀವಿ. ಈಗ ಆಲ್ರೆಡಿ ಇನ್ನೇನು ಫ್ರೆಂಡ್ಸ್, ನನ್ನ ಮಗಳು ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಎಲ್ಲ ದೊಡ್ಡವರಾದರು.
ನಾನು ಹೇಳೋದಿದ್ರೆ ಹಂಗೆ ಆ ಟೈಮ್ ಹೋಯ್ತು, ಮತ್ತೆ ಈಗ ಸಿಗಲ್ವಲ್ಲ ಆ ವಿಷಯಕ್ಕೆ ಹೇಳ್ತೇನೆ. ಯಾವುದೇ ಒಂದು ಟೈಮ್ ಆದರೂ ಅಷ್ಟೇ ಫ್ರೆಂಡ್ಸ್, ಒಂದು ಕಷ್ಟ ಬಂದರೆ ಏನು ಕಷ್ಟ ಏನು ನಮಗೆ ಏನು ಸದಾ ದೇವ್ರು ಕೊಡಲ್ಲ, ಆ ಕಷ್ಟನೂ ಕರ್ಗೋಗೋ ಟೈಮ್ ಬಂದೇ ಬರುತ್ತೆ. ಒಂದು ಸುಖ ಕೊಟ್ಟರು ಸುಖದ ಸುಪ್ಪತ್ತಿಗೆ ಮೇಲೆ ನಾವು ಯಾವತ್ತೂ ಮೆರೆಯೋಕ್ಕಾಗಲ್ಲ, ಅದಕ್ಕೂ ಒಂದು ಏನಾದರೂ ದೇವ್ರ ಅಂತ್ಯ ತಂದಿರ್ತಾನೆ. ಅದಕ್ಕೆ ಫ್ರೆಂಡ್ಸ್, ನಾವು ಕಷ್ಟ ಬಂದಾಗಲೂ ಕಷ್ಟದ ದಿನವೂ ಎದುರಿಸ್ಬೇಕು, ಸುಖ ಬಂದಾಗಲೂ ಕುಗ್ಗದಂಗೆ, ಇದು ಸುಖ ಬಂದಿರಲಿ ಕಷ್ಟ ಬಂದಿರಲಿ ಎರಡನ್ನೂ ನಾವು ಬ್ಯಾಲೆನ್ಸಾಗಿ ತಗೊಂಡು ಜೀವನ ಮಾಡಬೇಕು. ಹಂಗಾಗಿ ಫ್ರೆಂಡ್ಸ್, ನನಗೆ ಈ ವಿಡಿಯೋದಲ್ಲಿ ಇದು ಸ್ವತಂತ್ರ ದಿನಾಚರಣೆ ಬಂದರೆ ಇದೆಲ್ಲ ನೆನಪಾಗುತ್ತೆ. ಇನ್ನು ನೋಡಿ, ಸ್ವತಂತ್ರವಾಗಿ ನಾವು ಬದುಕ್ತಾ ಇದ್ದೀವಿ, ಸ್ವತಂತ್ರವಾಗಿದ್ದೀವಿ ಅಂದರೆ ಅದಕ್ಕೆ ಇದ್ರ ಹಿಂದೆ ಎಷ್ಟು ಜನ ಹೋರಾಟ ನಡೆಸಿದ್ದಾರೆ, ಎಷ್ಟು ಜನ ನಮಗೋಸ್ಕರ ಇಂಗ್ಲೀಷರು ಬಂದು ನಮ್ಮ ದೇಶ ಆಳ್ತಾರೆ ಅಂದ್ಬಿಟ್ಟು ಅದಕ್ಕೋಸ್ಕರ ಎಷ್ಟು ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಎಷ್ಟು ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ. ಅದನ್ನೆಲ್ಲ ಈಗ ನಾವು ನೆನೆಸ್ಕೊಂಡ್ರೆ ಫ್ರೆಂಡ್ಸ್ ಎಷ್ಟು ನಮಗೆ ಬೇಜಾರಾಗುತ್ತೆ ನೋಡಿ. ಆಗ ಅವರು ನಮ್ಮ ದೇಶಕ್ಕೆ ಸುಮ್ಮನೆ ಬಂದು ಮನೇಲಿ ಹೋಗಿ ಬಂದು ನೆಂಟ್ರ ಥರ ಹೋಗಿ ಅಂದರೆ ಅವರು ಇಲ್ಲೇ ಬೇರು ಬಿಟ್ಟಿದ್ದಾರೆ, ಇಲ್ಲೇ ಇದ್ದು ನಮ್ಮ ದೇಶನ ಅವ್ರು ಆಳಬೇಕು ಅಂತ ನೆನಪು ಬಯಸ್ಕೊಂಡಿದ್ದಾರೆ. ಹಂಗಾಗಿ ಫ್ರೆಂಡ್ಸ್, ಇನ್ನು ಇಷ್ಟೇ ನನಗೆ ಸ್ವತಂತ್ರ ದಿನ ಹೇಳ್ಬೇಕು ಅಂತ ಅನಿಸಿದ್ದು. ಹಂಗಾಗಿ ಓಕೆ ಫ್ರೆಂಡ್ಸ್, ಇನ್ನು ನಾನು ಡ್ಯೂಟಿಗೆ ಹೊರಡಬೇಕು. ಇಷ್ಟೆಲ್ಲ ನಿಮ್ಮ ಲೈಫಲ್ಲಿ ಈ ಥರ ಯಾವುದಾದ್ರೂ ನಡೆದಿದ್ರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನ ಮರಿಬೇಡಿ ಫ್ರೆಂಡ್ಸ್. ಇನ್ನು ನಿಮ್ಮ ಮಕ್ಕಳು ಯಾರಾದ್ರೂ ಚಿಕ್ಕವರಿದ್ದರೆ ಇವತ್ತು ಎಲ್ಲರಿಗೂ ವಿಶ್ ಮಾಡಿ, ಅವ್ರು ಏನೇನು ಡ್ಯಾನ್ಸ್ ಮಾಡಿದ್ರು ಎಲ್ಲನೂ ನೋಡಿ ಖುಷಿ ಪಡಿ. ನಾನಂತೂ ಫ್ರೆಂಡ್ಸ್ ಈಗ ನನ್ನ ಮಗಳು ಅವ್ರ ಫ್ರೆಂಡ್ಸ್ ಏನಾದರೂ ಮ್ಯಾರೇಜ್ಗೆ ಹೋಗಿರ್ತಾಳಲ್ಲ, ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾಳಲ್ಲ, ವೀಡಿಯೋ ಕಳಿಸ್ತಾಳೆ. ಆಗ ಮನಸ್ಸಲ್ಲಿ ನಾನು ನನಗೆ ನಮ್ಮ ಹುಡುಗಿ ಇನ್ನು ಸ್ಕೂಲಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿತ್ತು, ಇಲ್ಲೇ ಇಷ್ಟು ಚೆನ್ನಾಗಿ ಮಾಡುತ್ತಲ್ಲ. ಅವ್ರು ಈಗೆಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಮದುವೆಲೆಲ್ಲ, ಅವ್ರ ಫ್ರೆಂಡ್ಸ್ ಮದುವೆಲಿ ಈಗ ಮೊನ್ನೆ ಹಾಸನಕ್ಕೆ ಹೋಗಿಲ್ಲ, ಅದ್ರಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ, ಅದು ನೋಡಿ ಖುಷಿ ಪಟ್ಟಿದ್ದೀನಿ. ಹಂಗೆ ಅವೆಲ್ಲ ಒಂದೊಂದು ಟೈಮ್ ಆ ಪರಿಸ್ಥಿತಿನೂ ನಮ್ದಂಗೆ ಇರುತ್ತಲ್ಲ ಫ್ರೆಂಡ್ಸ್. ಹಂಗಾಗಿ ಯಾರಿಗಾದರೂ ಈ ಥರ ಇದ್ದಾಗ ಆ ಟೈಮ್ನ ಕಳ್ಕೊಬೇಡಿ, ದಯವಿಟ್ಟು ಹೋಗಿ ಖುಷಿ ಪಡಿ, ನಿಮ್ಮ ಮಕ್ಕಳಿಗೂ ಖುಷಿ ಆಗುತ್ತೆ. ಏನು ಮಾಡೋದು, ನಮ್ಮ ಹಣೆ ಬರ, ನಮ್ಗೆ ಆ ಅದೃಷ್ಟ, ನಮ್ಮ ಕಷ್ಟದ ಪರಿಸ್ಥಿತಿ ನಮ್ಗೆ ಆ ಥರ ಇತ್ತು ಫ್ರೆಂಡ್ಸ್. ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರಲ್ಲಿ ಏನಿದೆ ಫ್ರೆಂಡ್ಸ್, ಎಲ್ಲನೂ ಹಂಚ್ಕೋತೀವಂತೆ, ನಮ್ಮ ಕಷ್ಟ ಹಂಚ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ಹಂಗಾಗಿ ಫ್ರೆಂಡ್ಸ್, ನಾನು ಅವರು ಹಂಗಂತಾರೆ ಇವ್ರು ಹಂಗಂತಾರೆ ಅಂತ ಯಾವತ್ತೂ ಬದುಕಲ್ಲ ಫ್ರೆಂಡ್ಸ್. ನಾನು ನಮಗೋಸ್ಕರನೇ ಬದುಕೋದು. ನಾನು ಯಾರು ಅನ್ನರೇನು ನಮಗೆ ನಿಮಗೆ ಕೊಡಲ್ಲ, ಅವ್ರದ್ದೇ ನೂರೆಂಟಿರುತ್ತೆ. ಹಂಗಾಗಿ ಫ್ರೆಂಡ್ಸ್, ನನ್ನ ಜೀವನದಲ್ಲಿ ಏನಾಗೈತೆ, ನನ್ನ ಮಕ್ಕಳು ಓದುವಾಗ ಏನೆಲ್ಲ ಕಷ್ಟ ಇದೆ ಅದನ್ನು ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಸಲ ನಿಮಗೆ ಸ್ವತಂತ್ರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಸ್ವತಂತ್ರವಾಗಿರಿ, ಸ್ವತಂತ್ರವಾಗಿ ಬದುಕಿ, ನಿಮ್ಮ ಬದುಕನ್ನ ನೀವು ಕಟ್ಕೊಂಡು ಯಾರಿಗೂ ಹಂಚ್ಕೋಬೇಡಿ, ಯಾರಿಗೂ ಅಳಕ್ಬೇಡಿ, ಕಷ್ಟಪಟ್ಟು ದುಡೀರಿ. ಕಷ್ಟಪಟ್ಟರೆ ಆ ದೇವರು ಒಂದಿನಿಲ್ಲ ಒಂದು ದಿವಸ ನಿಮಗೂ ನಮಗೂ ದಾರಿ ತೋರಿಸೇ ತೋರಿಸ್ತಾನೆ. ಕಷ್ಟಪಟ್ಟರೆ ಭೂಮಿನ ಬಗೆದ್ರೆ ನೀರು ಬಂದೇ ಬರುತ್ತೆ, ಕಷ್ಟಪಟ್ಟು ಬಗಿಬೇಕು ಅಷ್ಟೇ. ಹಂಗೆ ನಾವು ನೀವು ಕಷ್ಟಪಟ್ಟರೆ ದೇವರು ಸುಖನೂ ಕೊಡ್ತಾನೆ, ನಮಗಂತೂ ತನ್ನನೂ ಕೊಡ್ತಾನೆ. ನಮ್ಮ ನೀಯತ್ತು ಯಾವತ್ತೂ ಬಿಟ್ಟು ಹೋಗ್ಬಾರ್ದು. ಹಂಗೆ ಸ್ವತಂತ್ರವಾಗಿ ಬದುಕಿ, ಇನ್ನೊಬ್ರಿಗೋಸ್ಕರ ಬದುಕಬೇಡಿ. ಅವರೇನಂತಾರೋ ಇವರೇನಂತಾರೋ, ಇವ್ರಿಗೆ ಹಂಚ್ಕೋಬೇಕು ಅವ್ರಿಗೆ ಹಂಚ್ಕೋಬೇಕು, ಬಗ್ಗಬೇಕು ಅನ್ನೋ ಜಾಗದಲ್ಲಿ ಬಗ್ಗಿ, ಯಾವತ್ತೂ ಬಗ್ಗಕ್ಕೆ ಹೋಗ್ಬೇಡಿ. ಯಾವತ್ತೂ ಎದ್ದು ನಿಂತೇ ನಾವು ಬದುಕಬೇಕು ಫ್ರೆಂಡ್ಸ್. ನನ್ನ ಕಡೆಯಿಂದ ನಿಮಗೆ ಲೇಡೀಸ್ಗೆ, ಎಲ್ಲ ಲೇಡೀಸ್ಗೂ ನಾನು ಹೇಳೋದು ಒಂದೇ ಮಾತು, ಇನ್ನೂ ಕಾಲ ಮಿಂಚಿಲ್ಲ, ಯಾವುದಕ್ಕೂ ನೀವು ಹಂಚ್ಕೋಬೇಡಿ. ಎಲ್ಲ ಸ್ವತಂತ್ರವಾಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ಚೆನ್ನಾಗಿ ಬದುಕಿ, ಚೆನ್ನಾಗಿ ಆರೋಗ್ಯ ನೋಡ್ಕೊಳ್ಳಿ. ಆ ದೇವರು ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.